ನಮಸ್ತೆ, ಬುಧವಾರದ ಮಿನಿ ಬ್ಲಾಗು. ತುಂಬ ದಿನ ಆಯಿತು ಬ್ಲಾಗ್ಗಳ ಮಾಡೋಕ್ಕೆ. ಬ್ಲಾಗ್ ಮಾಡೋಣ ಅಂದರೆ ಟೈಮು ಕೂಡ ಸಿಗ್ತಲ್ಲ, ಅಷ್ಟೊಂದು ಕೆಲಸಗಳಿರುತ್ತೆ. ಕೆಲಸಕ್ಕೆ ಹೋಗೋರು ಹೇಳ್ತಾರೆ ಮನೇಲಿರೋ ಹೆಣ್ಮಕ್ಳಿಗೆ, ಅಯ್ಯೋ ಬಿಡ್ರಮ್ಮ ನಿಮಗೇನು ಆರಾಮಾಗಿ ಅಡುಗೆ ಮಾಡಾಕ್ತೀರಾ ಅಷ್ಟೇ, ಆಮೇಲೆ ಆರಾಮಾಗಿ ರೆಸ್ಟ್ ಮಾಡ್ತೀರಾ. ನಮ್ದು ಹಂಗಲ್ವಲ್ಲ, ದಿನ ಬೆಳಗ್ಗೆ ಆಯಿತು ಆಫೀಸ್ಗೆ ಹೋಗಬೇಕು, ಕೆಲ್ಸಕ್ಕೆ ಹೋಗಬೇಕು, ಹೊರಗಡೆ ದುಡ್ಕೊಂಡು ಬರಬೇಕು ಅಂತಾರೆ. ನೀವು ಹೊರಗಡೆ ಹೋಗಿ ದುಡಿತೀರಾ, ಆದರೆ ಮನೇಲಿರೋ ಹೆಣ್ಮಕ್ಳಿಗೂ ಅಷ್ಟೇ ತುಂಬ ಕೆಲಸ ಇರುತ್ತೆ. ಮನೆಯಿಂದ ಆಚೆ ಗಂಡಸರು ಹೋದರೆ ಕೆಲಸಕ್ಕೆ, ಮನೆ ಒಳಗಡೆ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಅಡುಗೆ ಮಾಡಬೇಕು, ಪಾತ್ರೆ ತೊಳಿಬೇಕು, ಮನೆ ಕ್ಲೀನ್ ಮಾಡಬೇಕು, ಬಟ್ಟೆ ಒಗಿಬೇಕು. ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕ್ಬೋದು, ಆದ್ರೂ ವಾಷಿಂಗ್ ಮಿಷಿನ್ಗೆ ಹಾಕಿದಂಥ ಬಟ್ಟೆಗಳನ್ನ ತೊಗೊಂಡೋಗಿ ಆರಾಕಬೇಕು. ಆರಾದಮೇಲೆ ಅದನ್ನೆಲ್ಲ ಮಡಚಿ ಒಳಗಡೆ ಇಡಬೇಕು. ಮನೆಗೆ ಏನಿಲ್ಲ ಏನು ಬೇಕು ಅನ್ನೋದನ್ನೆಲ್ಲ ಚೆಕ್ ಮಾಡಬೇಕು. ಇಡೀ ದಿನ ನೀವು ಹೆಂಗೆ ಆಫೀಸಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತೀರೋ ಹೊರಗಡೆ ಹೋಗಿ, ಹಾಗೆಯೇ ಇಡೀ ದಿನ ಮನೆಯಲ್ಲಿರೋ ಹೆಣ್ಮಕ್ಳಿಗೂ ಕೂಡ ಕೆಲಸ ಇದ್ದೇ ಇರುತ್ತೆ. ಕೆಲಸ ಇಲ್ಲ ಅಂತೇನಿಲ್ಲ, ನೀವು ಆಫೀಸಿಂದನೋ ಕೆಲಸದಿಂದನೋ ಬಂದರೆ ಆರಾಮಾಗಿ ಸ್ವಲ್ಪ ಕೂತ್ಕೊಂಡು ರೆಸ್ಟ್ ಮಾಡ್ತೀರ. ಮನೇಲೇ ಕೆಲಸ ಮಾಡಿಕೊಂಡು ಫ್ಯಾಮಿಲಿನ ನೋಡ್ಕೊಂಡು ಹೋಗುವಂಥ ಹೆಣ್ಮಕ್ಳಿಗೆ ರೆಸ್ಟು ಅನ್ನೋದು ತುಂಬಾ ಕಮ್ಮಿ ಇರುತ್ತೆ. ಹಾಗೆ ನನ್ನ ವಿಷಯದಲ್ಲೂ ಅಷ್ಟೇ, ಬೆಳಗ್ಗೆ ಎದ್ದರೆ ಬೆಳಗ್ಗೆಯಿಂದ ರಾತ್ರಿ ಮಲಗೋವರೆಗೂ ಕೆಲಸ ಮಾಡ್ತಾನೇ ಇರ್ತೀನಿ. ಅಷ್ಟು ಕೆಲಸಗಳು ಇದ್ದೇ ಇರುತ್ತೆ. ನೋಡಿದವ್ರು ಅಂತಾರೆ, ಏನಪ್ಪ ಅಷ್ಟೊಂದು ಕೆಲಸನ ಇವರಿಗೆ ಅಂತ. ಪ್ರತಿನಿತ್ಯ ಹೇಗಿರುತ್ತೆ ನಮ್ಮ ಮನೇಲಿ ಕೆಲಸ ಅನ್ನೋದು ನನಗೆ ಮಾತ್ರ ಗೊತ್ತು. ಮೊದಲೆಲ್ಲ ಸ್ವಲ್ಪ ಅಮ್ಮ ಹೆಲ್ಪ್ ಮಾಡ್ತಿದ್ರು, ಹೇಗೋ ನಡೀತಿತ್ತು. ಇತ್ತೀಚೆಗಂತೂ ಸ್ವಲ್ಪ ಅಮ್ಮ ಹೆಲ್ಪ್ ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಆದರೆ ಅಷ್ಟೊಂದು ಮೊದಲು ಥರ ಎಲ್ಲ ಇಲ್ಲ. ಪ್ರತಿಯೊಂದೂ ಕೂಡ ನಾನೇ ಮಾಡಬೇಕು. ಒಂದು ಕಸ ಎತ್ತಾಕುತ್ತವಿಂದ ಹಿಡ್ದು ಮನೆ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಬಾತ್ರೂಮ್ ತೊಳೆಯೋತ್ತವಿಂದ ಹಿಡಿದು ಪ್ರತಿಯೊಂದು ಹೊರಗಡೆ ಹೋಗಿ ಏನು ತರಬೇಕು ಏನು ತರಬಾರ್ದು ಪ್ರತಿಯೊಂದು ಕೆಲಸನೂ ಕೂಡ ನಾನೇ ಮಾಡೋದು. ಯಾಕೆ ಅಂದರೆ ಆ ಜವಾಬ್ದಾರಿ ನಮ್ಮ ತಲೆ ಮೇಲೆ ಇದೆ ಅಂದರೆ ನಾವು ಮಾಡಲೇಬೇಕು. ಕೆಲವು ಹೆಣ್ಮಕ್ಳು ನಿಮ್ಮ ಲೈಫ್ ಸೂಪರಾಗಿದೆ ಅಂತ ಹೇಳ್ತಾರೆ, ನಮ್ಮ ಲೈಫು ಹಿಂಗಿರುತ್ತೆ, ಮನೇಲಿ ಏನಿಲ್ಲ ಅಂದರೂ ನಾವೇ ಹೋಗಬೇಕು ತರಬೇಕು. ಕೆಲವೊಂದು ಹೆಣ್ಮಕ್ಳು ನನಗೆ ಹೇಳಿದ್ದಾರೆ, ನಮ್ಮ ಲೈಫು ಒಂಥರ, ನಮ್ಮ ಗಂಡ ಎಲ್ಲೂ ಹೋಗಬೇಡ ಎಲ್ಲೂ ಬರಬೇಡ ಮನೆಯಲ್ಲೇ ಇರು ಅಂತ ತುಂಬ ನಮಗೆ ಕಟ್ ಮಾಡ್ತಾರೆ. ನಿಮ್ಮದೆಲ್ಲ ಹಂಗಿಲ್ಲ ಬಿಡಿ, ನೀವು ಆರಾಮಾಗಿರ್ತೀರ ಅಂತ ಹೇಳ್ತಾರೆ. ಆದರೆ ಅವ್ರಿಗೆ ಗಂಡ ಇರ್ತಾರೆ, ಅವ್ರಿಗೇನು ಬೇಕು ಬೇಡ ಅನ್ನೋದನ್ನು ಅವರು ನೋಡ್ತಾರೆ. ನಾವು ಇಂಡಿಪೆಂಡೆಂಟಾಗಿ ಬದುಕ್ತಾ ಇರೋವಂಥ ಹೆಣ್ಮಕ್ಳಿಗೆ ಹಾಗಲ್ಲ, ಮನೇಲಿ ಏನಿರಲಿ ಇಲ್ಲದೆ ಇರಲಿ ಪ್ರತಿಯೊಂದೂ ಇಂಡಿಪೆಂಡೆಂಟಾಗಿ ಬದುಕ್ತಾ ಇರೋಂಥ ಹೆಣ್ಮಕ್ಳೇ ನೋಡಬೇಕಾಗುತ್ತೆ. ಮನೆ ಜವಾಬ್ದಾರಿನ ಹೊತ್ಕೊಳ್ಳೋದು ಅಂದರೆ ತುಂಬ ಸುಲಭ ಅಂತ ಕೆಲವ್ರು ಅಂದ್ಕೊಂಡಿರ್ತಾರೆ. ಅದರಲ್ಲಿ ಎಷ್ಟು ಕಷ್ಟ ಇದೆ ಅನ್ನೋದು ಆ ಜವಾಬ್ದಾರಿ ತೊಗೊಂಡಿರೋ ಅಂಥವ್ರಿಗೆ ಗೊತ್ತು. ಹೆಣ್ಮಕ್ಳೇ ಆಗ್ಬೋದು ಗಂಡು ಮಕ್ಕಳೇ ಆಗ್ಬೋದು, ಜವಾಬ್ದಾರಿ ತೊಗೊಂಡಿರೋರ್ಗೆ ಮಾತ್ರ ಗೊತ್ತಿರುತ್ತೆ. ನಾನು ಕೂಡ ಇತ್ತೀಚೆಗೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಕಾರಣ ಏನಪ್ಪ ಅಂತಂದರೆ, ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಒಂದು ಸ್ವಲ್ಪ ಕೆಲಸ ಜಾಸ್ತಿನೇ ಆಗಿದೆ. ಮೆಸೇಜ್ಗಳು ಬರುತ್ತೆ, ರಿಪ್ಲೈ ಮಾಡಬೇಕು, ಕೊರಿಯರ್ ಮಾಡಬೇಕು, ಕೆಲವ್ರಿಗೆ ಸ್ಯಾರಿಗಳು ತಲುಪಿರಲ್ಲ, ಅದರದ್ದೆಲ್ಲ ಚೆಕ್ ಮಾಡಬೇಕು. ಮತ್ತು ಸೀರೆಗಳನ್ನೆಲ್ಲ ಅಷ್ಟೇ ಪ್ರತಿಯೊಬ್ಬರಿಗೂ ನಾನು ತಲುಪಿಸ್ಬೇಕಾದ್ರೆ ಇತ್ತೀಚಿನ ದಿನದಲ್ಲಿ ಸ್ವಲ್ಪ ಸೀರೆ ಎಲ್ಲ ಓಪನ್ ಮಾಡಿ ಚೆಕ್ ಮಾಡಿ ನೀಟಾಗಿ, ಓ ಏನಾದರೂ ಡ್ಯಾಮೇಜ್ ಇದೆಯಾ ಇಲ್ವಾ ಏನು ಎತ್ತ ಅಂತ ನೀಟಾಗಿ ಸ್ಯಾರಿಗಳನ್ನ ನೋಡಿ ನಾವು ಪ್ಯಾಕ್ ಮಾಡಬೇಕು. ಪ್ಯಾಕ್ ಮಾಡಿ ಕೊರಿಯರ್ ಆಫೀಸ್ಗೆ ಹೋಗಬೇಕು. ಕೊರಿಯರ್ ಆಫೀಸಿಂದ ಮತ್ತೆ ಮನೆಗೆ ಬರಬೇಕು. ಮನೇಲಿ ಏನಿಲ್ಲ, ಏನು ಬೇಕು ನೋಡಬೇಕು. ಹೀಗೆ ಪ್ರತಿನಿತ್ಯ ಹೇಗೆ ಕಳೀತಿದೆ ಅನ್ನೋದು ಗೊತ್ತಾಗ್ತಾಯಿಲ್ಲ. ಬೆಳಗ್ಗೆ ಆಗೋದೇ ತಡ, ಎಷ್ಟು ಕೆಲಸ ಇರುತ್ತೆ ಅಂದರೆ ರಾತ್ರಿ ಮಲಗೋವರೆಗೂ ಒಂದೇ ಸಮ ಕೆಲಸಗಳನ್ನ ಮಾಡ್ತಾನೇ ಇರ್ತೀನಿ. ದಿನಗಳು ಹೇಗೆ ಕಳೀತಿದೆ ಅನ್ನೋದಂತೂ ಇತ್ತೀಚೆಗೆ ನನಗೆ ಗೊತ್ತೇ ಆಗ್ತಿಲ್ಲ. ನನಗಂತೂ ಕ್ಲೀನಾಗಿರಬೇಕು ಮನೆಯೆಲ್ಲ. ಕ್ಲೀನ್ ಇಲ್ಲ ಅಂದರೆ ಸಮಾಧಾನವೂ ಇರಲ್ಲ, ನಿದ್ದೆನೂ ಬರಲ್ಲ. ರಾತ್ರಿ ಒಂದು ಗಂಟೆ ಆಗಿದೆ, ಇನ್ನೂ ಮಲಗಿಲ್ಲ, ಇನ್ನೂ ಕ್ಲೀನ್ ಮಾಡ್ತಾನೇ ಇದ್ದೀನಿ. ಗುರುವಾರ ಹಿಂದಿನ ದಿನವೇ ತುಂಬ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೋತೀನಿ. ಗುರುವಾರ ಬೆಳಗ್ಗೆ ಎದ್ದು ನೀಟಾಗಿ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ, ಹೂವು ಎಲ್ಲ ತೊಗೊಂಡು ಬಂದು ಅಂತ ಬೇಗ ಬೇಗ ಕ್ಲೀನಿಂಗ್ ಎಲ್ಲ ಮುಗಿಸೋಣ ಅಂತೇಳಿ ಮುಗಿಸ್ತಾ ಇದ್ದೀನಿ. ಆಲ್ರೆಡಿ ಟೈಮು ಒಂದು ಗಂಟೆ ಆಯಿತು, ಏನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ಬೆಳಗ್ಗೆ ಎದ್ರೂ ನಾನೇ ಮಾಡಬೇಕು. ಈಗೇನೋ ಒಂದು ಸ್ವಲ್ಪ ನೈಟೇ ಎಲ್ಲ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಬೆಳಗ್ಗೆ ಎದ್ದು ಆರಾಮಾಗಿ ಹೂವು ಎಲ್ಲ ತೊಗೊಂಡು ಬಂದು ಸ್ವಲ್ಪ ಪೂಜೆ ಗೀಜೆ ಮಾಡಿ ಬೇರೆ ಕೆಲಸಗಳನ್ನ ನೋಡ್ಬೋದಲ್ಲ ಅಂತೇಳಿ ನಾನು ರಾತ್ರಿನೇ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಕೆಲಸ ಕಂಪ್ಲೀಟ್ ಮುಗೀತು. ಸ್ವಲ್ಪ ಬಿಸಿನೀರು ಕುಡಿದು ಮಲಗ್ತಾ ಇರೋದೆ ಕಂಪ್ಲೀಟ್ ಕೆಲಸನ ಮುಗಿಸ್ದೆ. ಮತ್ತೆ ಬೆಳಗ್ಗೆ ಎದ್ದು ಹೂವು ಎಲ್ಲ ತರಕ್ಕೆ ಹೋಗಬೇಕು. ಆಲ್ರೆಡಿ ಟೈಮು ಒಂದೂವರೆ ಏನೋ ಆಯಿತು. ರಾಘು ನಡಿಯಪ್ಪ ಮಲ್ಕೊಳ್ಳೋಣ.